ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನೆಲ್ಗೆ ಸ್ವಾಗತ. ನನ್ನ ಅನೇಕ ವೀಕ್ಷಕರು ಆರ್ಥಿಕ ಸಮಸ್ಯೆಗಳಿಗೆ, ಹಣಕಾಸಿನ ವಿಚಾರವಾಗಿ ಸಾಕಷ್ಟು ಸಮಸ್ಯೆಗಳನ್ನು ಎದುರಿಸುತ್ತಿದ್ದೇವೆ. ಸರಳವೆಂದರೆ ಅತೀ ಸರಳವಾಗಿರ್ತಕ್ಕಂತಹ ಮನೆಯಲ್ಲೇ ಮಾಡುವಂತಹ ಯಾವುದಾದರೂ ಉಪಾಯಗಳಿದ್ದರೆ ತಿಳಿಸಿಕೊಡಿ ಎಂದು ನನ್ನ ಅನೇಕ ವೀಕ್ಷಕರು ಕರೆ ಮಾಡಿ ಕೇಳಿರೋದ್ರಿಂದ ಇಂದಿನ ಈ ಸಂಚಿಕೆಯಲ್ಲಿ ಆರ್ಥಿಕ ಸಮಸ್ಯೆಗಳು, ಬರುವಂತಹ ಹಣವಿದ್ದರೂ ಸಹ ಕಾರಣಾಂತರಗಳಿಂದ ಅವು ಮುಂದೆ ಹೋಗುವಂಥದ್ದು, ಹಾಗೆ ಸಾಕಷ್ಟು ಹಣ ಸಂಪಾದನೆ ಇದ್ದರೂ ಸಹ ಮನೆಯಲ್ಲಿ ಹಣ ನಿಲ್ಲದೇ ಇರತಕ್ಕಂಥದ್ದು, ಖರ್ಚಿನ ಮಾರ್ಗಗಳು ಹೆಚ್ಚಾಗಿರುವುದು, ಸಾಲವಾಗಿ ಕೊಟ್ಟಂತಹ ಹಣ ಮರಳಿ ಹಿಂತಿರುಗದೇ ಇರತಕ್ಕಂತಹ ಸಂದರ್ಭಗಳಲ್ಲಿ ಮನೆಯಲ್ಲಿಯೇ ಮಾಡುವಂತಹ ಕೆಲವೊಂದು ಪದಾರ್ಥಗಳಿಂದ ನಾವು ಸಿದ್ಧಿ ಉಪಾಯವನ್ನು ಮಾಡಿ ನಮ್ಮ ಆರ್ಥಿಕ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಬಹುದು. ಅನೇಕ ನನ್ನ ಸೋದರಿಯರು, ಗುರುಗಳೇ, ಹಣಕಾಸಿನ ವಿಚಾರದಲ್ಲಿ ಬಹಳ ನೊಂದಿದ್ದೇವೆ, ಎಷ್ಟೇ ಹಣ ಬಂದರೂ ಸಹ ಮನೆಯಲ್ಲಿ ಕೂಡಿ ಬರುತ್ತಿಲ್ಲ, ಬರುವಂತಹ ಹಣವಿದ್ದರೂ ಸಹ ಸಕಾಲಕ್ಕೆ ಅದು ಕೈಗೆ ಬಂದು ತಲುಪುತ್ತಿಲ್ಲ, ಈ ಸಮಸ್ಯೆಗಳಿಗೆ ಯಾವುದಾದರೂ ಉಪಾಯಗಳನ್ನು ತಿಳಿಸಿಕೊಡಿ ಎಂದು ಅನೇಕರು ಕಾಮೆಂಟ್ಗಳಲ್ಲಿ ಮತ್ತು ಮೇಲ್ಗಳಲ್ಲಿ ಕೇಳಿರ್ತಾರೆ. ಇಂದಿನ ಈ ಸಿದ್ಧಿ ಉಪಾಯವನ್ನು ಮಂಗಳವಾರ ಅಥವಾ ಭಾನುವಾರದಂದು ಸಂಜೆ ಸೂರ್ಯಾಸ್ತವಾದ ನಂತರ, ಸಂಜೆ ಆರು ಮೂವತ್ತರ ನಂತರ ರಾತ್ರಿ ಒಂಬತ್ತು ಗಂಟೆಯ ಮಧ್ಯಕಾಲದಲ್ಲಿ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಬಹಳ ಸರಳವಾದದ್ದು. ಕೆಲವೊಮ್ಮೆ ನಮ್ಮ ಗ್ರಹಗತಿಗಳು ನಮಗೆ ಅನುಕೂಲಕರವಾಗಿಲ್ಲದಿದ್ದಲ್ಲಿ ರಾಹು, ಕೇತು, ಶನಿ ಪ್ರಭಾವಗಳಿಂದ ಆರ್ಥಿಕ ವಿಚಾರಗಳಲ್ಲಿ ಸಾಕಷ್ಟು ಸಂಕಷ್ಟಗಳನ್ನು ಎದುರಿಸುತ್ತಿರುತ್ತೇವೆ.
ನಮ್ಮ ಗ್ರಹಗತಿಗಳು ಅಥವಾ ಭಗವಂತ ನಾವು ಮಾಡುವಂತಹ ಕಾರ್ಯಗಳಲ್ಲಿ ನಮಗೆ ಸಹಕರಿಸಲು ಇಂದಿನ ಈ ಉಪಾಯ ಅದ್ಭುತವಾದಂತಹ ಫಲಿತಾಂಶವನ್ನು ನೀಡುತ್ತದೆ. ಬಹಳ ಅಂದರೆ ಬಹಳ ಸರಳವಾದದ್ದು. ಈ ಒಂದು ತಂತ್ರವಿಧಾನವನ್ನು ಅಥವಾ ಈ ಒಂದು ಉಪಾಯವನ್ನು ಸ್ತ್ರೀಯರು ಅಥವಾ ಪುರುಷರು ಯಾರಾದರೂ ಸಹ ಈ ಒಂದು ಉಪಾಯವನ್ನು ಪ್ರಯತ್ನ ಮಾಡಬಹುದು. ಈ ಉಪಾಯವನ್ನು ಮಾಡಲು ನಮಗೆ ಬೇಕಾಗಿರ್ತಕ್ಕಂತಹದ್ದು ಕರಿಮೆಣಸು ಅಥವಾ ಕಾಳುಮೆಣಸು, ಹಾಗೆ ಸ್ವಲ್ಪ ಮಟ್ಟಿಗೆ ಬೆಲ್ಲ, ಕರ್ಪೂರ ಮತ್ತು ಶುದ್ಧ ಹಸುವಿನ ತುಪ್ಪ, ಹಾಗೆ ಒಂದು ಪ್ಲೇಟ್ ಅಥವಾ ಈ ರೀತಿ ಒಂದು ದೀಪ. ಮೊದಲಿಗೆ ನಮ್ಮ ಅಡುಗೆ ಕೋಣೆಯಲ್ಲಿ ಸುಲಭವಾಗಿ ಸಿಗುವಂತಹ ಈ ರೀತಿಯ ಕಾಳು ಮೆಣಸುಗಳನ್ನು ತೆಗೆದುಕೊಳ್ಬೇಕು. ಏಳು ಏಳು ಕಾಳು ಮೆಣಸನ್ನು ತೆಗೆದುಕೊಳ್ಬೇಕು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು ಮತ್ತು ಏಳು. ಏಳು ಮೆಣಸನ್ನು ಈ ರೀತಿ ಒಂದು ದೀಪದಲ್ಲಾಗಲಿ, ಹಣ ಹಣತೆ ಅಥವಾ ಒಂದು ಪ್ಲೇಟಲ್ಲಾದರೂ ಸಹ ಇವುಗಳನ್ನು ಇರಿಸ್ಕೊಳ್ಬಹುದು. ಹಾಗೆ ನೋಡಿ ವೀಕ್ಷಕರೇ, ಬೆಲ್ಲ, ಬೆಲ್ಲದ ಚೂರು ಈ ರೀತಿಯ ಚಿಕ್ಕದಾಗಿರ್ತಕ್ಕಂಥದ್ದು ಏಳು ಚೂರುಗಳನ್ನು ತೆಗೆದುಕೊಳ್ಬೇಕು. ಬಹಳ ಚಿಕ್ಕದಾದಂತಹ ಗಾತ್ರದಲ್ಲಿದ್ದರೆ ಸಾಕು. ಏಳು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು. ಏಳು ಬೆಲ್ಲದ ಚೂರು ಮತ್ತು ಏಳು ಕಾಳು ಮೆಣಸನ್ನು ತೆಗೆದುಕೊಂಡು ಒಂದು ದೀಪದಲ್ಲಿರಿಸಿ ಅಥವಾ ಒಂದು ಪ್ಲೇಟ್ನಲ್ಲಿ ಹಾಕಿಕೊಳ್ಳಬಹುದು. ಈ ರೀತಿಯ ಏಳು ಮೆಣಸು ಮತ್ತು ಏಳು ಬೆಲ್ಲದ ಚೂರುಗಳನ್ನು ನಿಮ್ಮ ಒಂದು ಬಲಗೈಯಲ್ಲಿ ಈ ರೀತಿ ಹಿಡಿಯಬೇಕಾಗಿರ್ತದೆ. ಬಲಗೈಯಲ್ಲಿ ಹಿಡಿದು ನೀವು ವಾಸವಿರುವಂತಹ ಮನೆಯಲ್ಲಿ ಪ್ರತಿಯೊಂದು ಕೋಣೆಯಲ್ಲಿಯೂ ಸಹ ಇವುಗಳನ್ನು ತೋರಿಸಬೇಕಾಗುತ್ತದೆ. ಬಾತ್ರೂಮ್ ಅಥವಾ ಟಾಯ್ಲೆಟ್ ನಿಮ್ಮ ಮನೆಯ ಒಳಭಾಗದಲ್ಲೇ ಇದ್ದಲ್ಲಿ ಅವುಗಳಲ್ಲಿಯೂ ಸಹ, ಆ ಕೋಣೆಗಳಲ್ಲಿಯೂ ಸಹ, ನಿಮ್ಮ ಒಂದು ಬೆಡ್ರೂಮ್ ಇರಬಹುದು, ನಿಮ್ಮ ಅಡುಗೆ ಕೋಣೆ, ನಿಮ್ಮ ಒಂದು ದೇವರ ಕೋಣೆ, ಪ್ರತಿಯೊಂದು ಕೋಣೆಯಲ್ಲೂ ಸಹ ನಿಮ್ಮ ಈ ಕೈ ಹಿಡಿಯಲಿರ್ತಕ್ಕಂತಹ ಈ ಪದಾರ್ಥಗಳನ್ನು ಪ್ರತಿಯೊಂದು ಕೋಣೆಯಲ್ಲೂ ಸಹ ಏಳು ಬಾರಿ ಈ ರೀತಿ ಸುತ್ತಬೇಕಾಗಿರ್ತದೆ. ಏಳು ಬಾರಿ ಈ ಪದಾರ್ಥಗಳನ್ನು ನಿಮ್ಮ ಪ್ರತಿಯೊಂದು ಕೊಠಡಿಗಳಲ್ಲೂ ತೋರಿಸಿಕೊಂಡು ಬಂದು ನಿಮ್ಮ ಮನೆಯ ಮುಖ್ಯ ದ್ವಾರದ ಮುಂದೆ, ನಿಮ್ಮ ಮನೆಯ ಮುಖ್ಯ ದ್ವಾರದ ಮುಂಭಾಗದಲ್ಲಿ, ಅಂದರೆ ನಾವು ಮನೆಯಿಂದ ಹೊರಭಾಗದಿಂದ, ಮನೆಯ ಹೊರಭಾಗದಿಂದ ಮನೆಯನ್ನು ಪ್ರವೇಶಿಸುವಾಗ ನಮ್ಮ ಮನೆಯ ಮುಖ್ಯ ದ್ವಾರದ ಬಲಬದಿಯಲ್ಲಿ, ಹೊರಭಾಗದಿಂದ ನಮ್ಮ ಒಳಗೆ ಪ್ರವೇಶ ಮಾಡುವಂತಹ ಮುಖ್ಯ ದ್ವಾರದ ಬಲಬದಿಯಲ್ಲಿ ಈ ಒಂದು ದೀಪವನ್ನು ಅಥವಾ ಈ ಒಂದು ಪ್ಲೇಟನ್ನು ಇರಿಸಿ, ಇವುಗಳಿಗೆ ನೋಡಿ ಶುದ್ಧ ಹಸುವಿನ ತುಪ್ಪ, ಶುದ್ಧವಾಗಿರ್ತಕ್ಕಂತಹ ಹಸುವಿನ ತುಪ್ಪವನ್ನು ತೆಗೆದುಕೊಂಡು ಕೇವಲ ಏಳು ಡ್ರಾಪ್ಸ್, ಒಂದು, ಎರಡು, ಮೂರು, ನಾಲ್ಕು, ಆರು, ಈ ರೀತಿ ಶುದ್ಧವಾದ ಹಸುವಿನ ತುಪ್ಪದಿಂದ ಕೇವಲ ಏಳು ಡ್ರಾಪ್ಸನ್ನು ಹಾಕಿಕೊಳ್ಳಬೇಕಾಗಿರ್ತದೆ. ಇದಾದ ನಂತರ ಕರ್ಪೂರವನ್ನು ಬಳಸಬೇಕು. ಕರ್ಪೂರ ಈ ರೀತಿ ಒಂದು ಮೂರು ಕರ್ಪೂರಗಳನ್ನು ತೆಗೆದುಕೊಂಡು ನಾವು ಈ ಪದಾರ್ಥಗಳಲ್ಲಿ ಈ ಕರ್ಪೂರಗಳನ್ನು ಇರಿಸಬೇಕು. ಈ ರೀತಿ ಕರ್ಪೂರಗಳನ್ನು ಈ ಪದಾರ್ಥದಲ್ಲಿರಿಸಿ, ಬಹಳ ಸರಳವಾದದ್ದು. ಸಾಕ್ಷಾತ್ ಮಹಾಲಕ್ಷ್ಮಿ ನಮ್ಮ ಮನೆಗೆ ಪ್ರವೇಶ ಮಾಡಲು, ಶಾಶ್ವತವಾಗಿ ಮಹಾಲಕ್ಷ್ಮಿಯು ನಮ್ಮ ಮನೆಯಲ್ಲಿ ನೆಲೆಸಲು ಈ ಒಂದು ಉಪಾಯ ಅಥವಾ ಈ ಒಂದು ಸಿದ್ಧಿ ಉಪಾಯ ಅದ್ಭುತವಾದಂತಹ ಫಲಿತಾಂಶವನ್ನು ನೀಡುತ್ತದೆ. ಕರ್ಪೂರವನ್ನು ಬೆಳಗಿಸುವ ಮೊದಲು ಓಂ ಆದಿತ್ಯಾಯ ನಮಃ, ಓಂ ಆದಿತ್ಯಾಯ ನಮಃ ಈ ರೀತಿ ಮೂರು ಬಾರಿ ಮಂತ್ರವನ್ನು ಜಪಿಸಬೇಕು. ಓಂ ಆದಿತ್ಯಾಯ ನಮಃ. ಈ ದೀಪವನ್ನು ನಮ್ಮ ಮನೆಯ ಮುಖ್ಯ ದ್ವಾರದ ಬಲಬದಿಯಲ್ಲಿ, ನಾವು ಮನೆಗೆ ಪ್ರವೇಶ ಮಾಡುವಾಗ ನಮ್ಮ ಮನೆಯ ಮುಖ್ಯ ದ್ವಾರದ ಬಲಬದಿಯಲ್ಲಿ ಈ ಒಂದು ದೀಪವನ್ನಿರಿಸಿ ಕರ್ಪೂರವನ್ನು ಬೆಳಗಿಸಬೇಕಾಗಿರ್ತದೆ. ಹಾಗೆ ಇದರಲ್ಲಿರ್ತಕ್ಕಂತಹ ಪ್ರತಿಯೊಂದು ವಸ್ತು, ಪ್ರತಿಯೊಂದು ಪದಾರ್ಥಗಳನ್ನು ಕರ್ಪೂರದ ಸಹಾಯದಿಂದ ಈ ರೀತಿ ಸುಡಬೇಕಾಗಿರ್ತದೆ. ಕರ್ಪೂರವು ಸುಡುವಂತಹ ಸಮಯದಲ್ಲಿ ನಿಮ್ಮ ಇಷ್ಟ ದೇವತೆಯನ್ನು ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ನಿಮಗಿರ್ತಕ್ಕಂತಹ ಸಮಸ್ಯೆಗಳನ್ನೆಲ್ಲವೂ ತಾಯಿಯಲ್ಲಿ ಹೇಳಿಕೊಂಡು ಒಂದು ಸಂಕಲ್ಪವನ್ನು ಮಾಡಿಕೊಳ್ಳಬೇಕು. ಆರ್ಥಿಕ ವಿಚಾರ, ಹಾಗೆ ಸಾಲವಾಗಿ ಕೊಟ್ಟಿರ್ತಕ್ಕಂತಹ ಹಣ ಶೀಘ್ರವಾಗಿ ಬಂದು ನಮ್ಮ ಕೈ ಸೇರಲು, ಮಾಡುವಂತಹ ವ್ಯಾಪಾರ ಉದ್ಯೋಗಗಳಲ್ಲಿ ಶೀಘ್ರಗತಿಯಲ್ಲಿ ಏಳಿಗೆ ಕಾಣಲು, ಮನೆಯಲ್ಲಿ ಅನಗತ್ಯವಾದಂತಹ ಖರ್ಚಿನ ಬಾಗಿಲುಗಳು ಮುಚ್ಚಲು, ಆಕಸ್ಮಿಕ ಧನ ಪ್ರಾಪ್ತಿಯಾಗಲು ನಿಮ್ಮ ಮನಸ್ಸಿನಲ್ಲಿರ್ತಕ್ಕಂತಹ ಪ್ರತಿಯೊಂದು ಬಯಕೆಗಳನ್ನು ತಾಯಿಯಲ್ಲಿ ಹೇಳಿಕೊಂಡು ಒಂದು ಸಂಕಲ್ಪವನ್ನಾಗಿ ಮಾಡಿಕೊಳ್ಳಬೇಕು. ಈ ಒಂದು ಸಿದ್ಧಿ ಉಪಾಯವನ್ನು ಮಂಗಳವಾರದಂದು ಮತ್ತು ಭಾನುವಾರದಂದು ಸಂಜೆ ಆರು ಮೂವತ್ತರ ನಂತರ ರಾತ್ರಿ ಒಂಬತ್ತು ಗಂಟೆಯ ಒಳಗಾಗಿ ಈ ಒಂದು ಸಿದ್ಧಿ ಉಪಾಯವನ್ನು ಪ್ರಯತ್ನ ಮಾಡಬಹುದು. ಈ ರೀತಿ ಉಪಾಯವನ್ನು ತಾವು ಏಳು ಮಂಗಳವಾರ ಅಥವಾ ಏಳು ಭಾನುವಾರ ಇವುಗಳನ್ನು ಮಾಡ್ತಾ ಬರೋದ್ರಿಂದ ಸ್ವಲ್ಪ ಸ್ವಲ್ಪವಾಗಿ ಹಣಕಾಸಿನ ಸ್ಥಿತಿ ಉತ್ತಮಗೊಳ್ಳುತ್ತದೆ. ಮುಖ್ಯವಾಗಿ ನಮಗಿರ್ತಕ್ಕಂತಹ ಖರ್ಚಿನ ಬಾಗಿಲುಗಳು ಮುಚ್ಚಿಕೊಳ್ಳುತ್ತವೆ. ಸಂಪಾದನೆ ಹೆಚ್ಚಾಗಲು ಬರಬೇಕಾಗಿರ್ತಕ್ಕಂತಹ ಹಣ, ನಿಂತು ಹೋಗಿರ್ತಕ್ಕಂಥ ಹಣ ಆಕಸ್ಮಿಕವಾಗಿ ನಿಮ್ಮ ಕೈ ಬಂದು ಸೇರುತ್ತದೆ. ಬಹಳ ಸರಳವಾದದ್ದು. ಈ ದೀಪ, ಈ ಕರ್ಪೂರಗಳು ಉರಿಯುವವರೆಗೂ ನಿಮ್ಮ ಮನದಲ್ಲಿರ್ತಕ್ಕಂತಹ ಸಂಕಷ್ಟಗಳನ್ನು ತಾಯಿಯ ಬಳಿ ಹೇಳ್ಕೊಳ್ಬೇಕಾಗಿರ್ತದೆ. ದೀಪ ಬೆಳಗುವ ಮೊದಲು ಓಂ ಆದಿತ್ಯಾಯ ನಮಃ ಎಂಬ ಮಂತ್ರವನ್ನು ಮೂರು ಬಾರಿ ಜಪಿಸುತ್ತಾ ಈ ಒಂದು ದೀಪವನ್ನು ಹಚ್ಚಬೇಕಾಗಿರ್ತದೆ. ಈ ಪದಾರ್ಥಗಳೆಲ್ಲವೂ ಸಂಪೂರ್ಣವಾಗಿ ಭಸ್ಮವಾಗಬೇಕು. ಹಾಗೆ ನೀವು ಬಳಸಿರ್ತಕ್ಕಂತಹ ಈ ಒಂದು ಹಣತೆಯನ್ನು ಅಥವಾ ಈ ದೀಪ, ಇದನ್ನು ಮುಂದಿನ ಮಂಗಳವಾರ ಅಥವಾ ಮುಂದಿನ ಭಾನುವಾರದಂದು ಇದೇ ದೀಪವನ್ನು ಬಳಸಬಹುದಾಗಿರ್ತದೆ. ಬಹಳ ಸರಳವಾದದ್ದು, ಶಕ್ತಿಯುತವಾದದ್ದು. ತಂತ್ರವಿಧಾನಗಳಲ್ಲಿ ಹಾಗೆ ತಂತ್ರ ಮಂತ್ರ ಯಂತ್ರ ರಹಸ್ಯವೆಂಬ ಅತಿ ಪುರಾತನವಾದಂತಹ ಗ್ರಂಥಗಳಲ್ಲಿ ಬರೆದಿರ್ತಕ್ಕಂತಹ ಉಪಾಯಗಳನ್ನು ಒಂದೊಂದಾಗಿ ನಾನು ನಿಮಗೆ ತಿಳಿಸಲು ಬಯಸಿದ್ದೇನೆ. ಈ ಒಂದು ಸರಳವಾದಂತಹ ಈ ಉಪಾಯವನ್ನು ಮಾಡೋದ್ರಿಂದ ಆರ್ಥಿಕವಾಗಿ, ಮುಖ್ಯವಾಗಿ ಹಣಕಾಸಿನ ವಿಚಾರ, ಹಣಕಾಸಿನಲ್ಲಿರ್ತಕ್ಕಂತಹ ಪ್ರತಿಯೊಂದು ಸಮಸ್ಯೆಗಳು ನಿಮ್ಮಿಂದ ದೂರವಾಗುತ್ತವೆ. ಖರ್ಚಿನ ಬಾಗಿಲು, ನಮ್ಮಲ್ಲಿರ್ತಕ್ಕಂತಹ ಹಣ ನಮ್ಮ ಬಳಿಯೇ ಬಂದು ಸೇರಬೇಕಾದರೆ ಖರ್ಚಿನ ಬಾಗಿಲುಗಳು ಮುಚ್ಚಿಕೊಳ್ಳುತ್ತವೆ. ಇದು ಬಹಳ ಮುಖ್ಯವಾದಂತಹ ವಿಚಾರ. ಈ ಒಂದು ಉಪಾಯವನ್ನು ಯಾರ ಸಹಾಯವೂ ಇಲ್ಲದೆ ನೀವು ನಿಮ್ಮ ಮನೆಯಲ್ಲಿಯೇ ಪ್ರಯತ್ನ ಮಾಡಬಹುದು. ಏಳು ಮಂಗಳವಾರ ಅಥವಾ ಏಳು ಭಾನುವಾರ. ನನ್ನ ಸೋದರಿಯರು, ಸ್ತ್ರೀಯರು ಈ ಒಂದು ಉಪಾಯವನ್ನು ಮಾಡೋದಾದರೆ ಏಳು ವಾರಗಳ ಮಧ್ಯಕಾಲದಲ್ಲಿ ಸಮಸ್ಯೆಗಳು ಕಂಡಲ್ಲಿ, ಸ್ತ್ರೀಯರ ಸಮಸ್ಯೆಗಳು ಕಂಡಲ್ಲಿ ಆ ಒಂದು ವಾರವನ್ನು ತಡೆ ಹಿಡಿದು ಮುಂದಿನ ವಾರಗಳಿಂದ ಅದನ್ನು ಕಂಟಿನ್ಯೂ ಮಾಡ್ತಾ ಬರಬಹುದು. ಬಹಳ ಸರಳವಾದದ್ದು. ವೀಕ್ಷಕರೇ, ಈ ಮಾಹಿತಿ ಇಷ್ಟವಾದರೆ ಲೈಕ್ ಮಾಡಿ. ಇನ್ನೂ ಹೆಚ್ಚಿನ ಸಿದ್ಧಿ ಉಪಾಯಗಳನ್ನು ತಿಳಿದುಕೊಳ್ಳಲು ಈ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಒಂದು ವಿಡಿಯೋವನ್ನು ನಿಮಗೆ ತಿಳಿದಿರ್ತಕ್ಕಂಥ ಹತ್ತಾರು ಸ್ನೇಹಿತರೊಂದಿಗೆ ಶೇರ್ ಮಾಡಿಕೊಳ್ಳಿ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.